ಕಾಂಗ್ರೆಸ್ ಅಂದ್ರೆ ಏನು? ಕಾಂಗ್ರೆಸ್ ಗಿಡ ಅದು. ನಿಮ್ಮ ತೋಟದಲ್ಲಿ ಹೆಂಗಿರ್ತದಲ್ಲ, ಬುಡ ಸಮೇತ ಕಿತ್ತಾಕ್ಬೇಕದನ್ನ. ಸುರೇಶ್ ಕೂಡ ಗೆಲ್ಲಲ್ಲ ಬರ್ಬಿಡ್ಕಳಿ. ಡಾಕ್ಟರ್ ಮಂಜುನಾಥ್ ಅವರು ಆಯ್ತಲ್ಲ, ಅವ್ರು ಗೆದ್ದು ಕೇಂದ್ರ ಆರೋಗ್ಯ ಸಚಿವರು ಆಗೇ ಆಗ್ತಾರೆ. ಆಮೇಲೆ ಸ್ಥಳೀಯ ಶಾಸಕರು ಹೆಂಗ್ ಗೊತ್ತಾ, ಬರೀ ಕಾಂಗ್ರೆಸ್ ಪಕ್ಷ ಅಂತಲ್ಲ, ಇವನೇನೋ ಬೇರೆ ತಾಲೂಕಿಂದ ಬಂದ್ಬಿಟ್ಟು ಇಲ್ಲಿ ಏನು ಇತಿಹಾಸ MLA ನೀನು, 224 MLA, ನೀನೊಬ್ಬ MLA ಅಷ್ಟೇ ಕಣೆ ನೀನು, ಆಯ್ತಲ್ಲ. ನೀನು ದೊಡ್ಡ ಮನುಷ್ಯ ಅಲ್ಲ ನೀನು, ಆಯ್ತಲ್ಲ. ನೀನು MLA ಆದಮೇಲೆ ಎಲ್ಗೂ MLA ಆಗಿರ್ಬೇಕು ನೀನು. ಅದು ಒಬ್ಬ ಶಾಸಕರ ಗೌರವ ಅದು. ಅದು ಬಿಟ್ಟು ಕಾಂಗ್ರೆಸ್ ಅವ್ರಿಗೆ ಮಾಡೋದು, JDS ತೊಂದರೆ ಕೊಡೋದು, BJP ತೊಂದರೆ ಕೊಡೋದು, ಇದು MLA ಅಲ್ಲ ನೀನು, ಆಯ್ತಲ್ಲ. MLA ಆಗಿ ನೀನು ನಾಯಿಲಾಯ ಕೇಳ್ತಿ ಕೇಳಿ. ಇವತ್ತು 28ಕ್ಕೆ 28 ಕೂಡ ಗೆಲ್ತದೆ BJP JDS. ಅಂದಾಗ ಕಾಂಗ್ರೆಸ್ನವರು BJPನ ಬಾ ಅಂತಾರೆ, ನಾವು JDSನವರು ಕಾಂಗ್ರೆಸ್ನವ್ರನ್ನ ಬಾ ಅಂತೀವಿ. ಸರ್ವೇ ಸಾಮಾನ್ಯ ಅದು. ಹಂಗಾಗಿ ನಮ್ಮೆಲ್ಲರ ಆಸೆ ಏನಪ್ಪ ಅಂತಂದರೆ, ನಮ್ಮ ಕುಮಾರಣ್ಣವರು ಮತ್ತೊಮ್ಮೆ ನಮ್ಮ ಮೋದಿಜಿಯವರು ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಸೂರ್ಯಚಂದ್ರ ಎಷ್ಟು ಹತ್ತಿದನೋ ನಮ್ಮ ಕುಮಾರಣ್ಣ ಕೂಡ ರೈಲ್ವೆ ಮಂತ್ರಿಗಳು ಆಗೇ ಆಗ್ತಾರೆ. ಹಂಗಾಗಿ ಈ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಲೋಕಸಭಾ ಚುನಾವಣೆ ಆದಮೇಲೆ ಸರ್ಕಾರ ಅಂತ ಇರಲ್ಲ ಇದು ಕಾಂಗ್ರೆಸ್ ಸರ್ಕಾರ. ಯಾಕೆಂದರೆ ಒಂದು ಕೋಮಿನ ಶಾಸಕರು ಈಗಾಗಲೇ ಬೇರೆ ಪಕ್ಷದಲ್ಲಿ ಇವತ್ತು ಎಲ್ಲ ಹೊರಟವ್ರು. ಇವತ್ತು ಕಾಂಗ್ರೆಸ್ ಬಂತು, ಮಳೆ ಬಂದಿಲ್ಲ, ಬರಗಾಲ ಇವತ್ತು, ರೈತರು ಪಾಪ ಇವತ್ತು ಒಂದು ಬೆಳೆ ಇಲ್ಲ, ಆಯ್ತಲ್ಲ. ಕಾಂಗ್ರೆಸ್ ಅಂದ್ರೆ ಏನು? ಕಾಂಗ್ರೆಸ್ ಗಿಡ ಅದು. ನಿಮ್ಮ ತೋಟದಲ್ಲಿ ಹೆಂಗಿರ್ತದಲ್ಲ, ಬುಡ ಸಮೇತ ಕಿತ್ತಾಕ್ಬೇಕದನ್ನ. ಹಂಗಾಗಿ ನಮ್ಮ JDS ಇವತ್ತು ನಮ್ಮ ಕುಮಾರಣ್ಣ ಆಯ್ತಲ್ಲ, ಏನೋ ಮೊನ್ನೆ ಸಣ್ಣ ಪುಟ್ಟ ಗೊಂದಲದಿಂದ ಇವತ್ತು JDS ಮತ್ತು BJPಲಿ ಕೆಲವು ಎಲ್ಲ ಸರ್ಕಾರ ಬರೋಕ್ಕಾಗಲಿಲ್ಲ. ಯಾಕೆ ಬರೋಕ್ಕಾಗಿಲ್ಲ ಅಂತಂದರೆ ಕಾಂಗ್ರೆಸ್ ಕೊಟ್ಟಂಥ ನಕಲಿ ಗ್ಯಾರಂಟಿಗಳು ಎಲ್ಲ ನಕಲಿನೇ, ಯಾವುದು ಅಸಲಿ ಇಲ್ಲ ಅದು. ಹೆಣ್ಮಕ್ಳಿಗೆ ಫ್ರೀ ಬಸ್ ಕೊಟ್ಟರು, ಆ ರಸ್ತೆ ಒಂದು ರಸ್ತೆಗಳಾಗಿಲ್ಲ, ಆಯ್ತಲ್ಲ. ಪಾಪ ಅವ್ರಿಗೆ ಕೈಕಾಲು ನೋವು ಬಂದು ಪಾಪ ಹಾಸ್ಪಿಟಲ್ ಸೇರ್ಕೊಂತಾರೆ ಹೆಣ್ಮಕ್ಳು ಇವತ್ತು. ಉಚಿತ ಬಸ್ ಕೊಟ್ಟರು, ರೋಡ್ ಇಲ್ಲ. ಹಂಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಯಾವುದೇ ಒಂದು ಕೂಡ ಅಭಿವೃದ್ಧಿ ಆಗಿಲ್ಲ ಇವತ್ತು. DK Shivakumar ಆಯ್ತಲ್ಲ, ಸುರೇಶ್ ಕೂಡ ಗೆಲ್ಲಲ್ಲ ಬರ್ಬಿಡ್ಕಳಿ. ಡಾಕ್ಟರ್ ಮಂಜುನಾಥ್ ಅವರು ಆಯ್ತಲ್ಲ, ಅವ್ರು ಗೆದ್ದು ಕೇಂದ್ರ ಆರೋಗ್ಯ ಸಚಿವರು ಆಗೇ ಆಗ್ತಾರೆ ಡಾಕ್ಟರ್ ಮಂಜುನಾಥ್ ಅವರು. ನಮ್ಮ ಕುಮಾರಣ್ಣವರು ಈಗಾಗಲೇ ನಮ್ಮ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ರೈಲ್ವೆ ಮತ್ತು ಕೃಷಿ ಖಾತೆ ಮಂತ್ರಿಗಳಾಗ್ತಾರೆ ಅಂತ ಹೇಳಿ ತಾವೆಲ್ಲ JDS ಕಾರ್ಯಕರ್ತರು ಮತ್ತು BJP ಕಾರ್ಯಕರ್ತರು ನಮ್ಮ ಗುರಿ ಏನಪ್ಪ ಅಂತಂದರೆ, ಸುಧಾಕರ್ ಅವ್ರನ್ನ ನೆಲಮಂಗಲ ತಾಲೂಕಲ್ಲಿ 1 ಲಕ್ಷ ಓಟ್ ಲೀಡ್ ಕೊಡ್ಬೇಕು ನೀವೆಲ್ಲ. 1 ಲಕ್ಷ.
ಇಬ್ಬರು ಒಂದಾಗಬೇಕು. ಹಂಗಾಗಿ ನಮ್ಮ ಮೋಹನ್ ಕುಮಾರ್ ಪಾಪ ಉತ್ತಮ ಯುವಕ, ನಮ್ಮ ಚೌಧರಿ ಉತ್ತಮ ಯುವಕರು, ಇಬ್ಬರು ಇಲ್ಲಿ ಜೋಡೆತ್ತೀರಿ, ಜೋಡೆತ್ತು ಈ ಸೋಂಪುರ ಹೋಬಳಿಲಿ. ಹಂಗಾಗಿ ಇಬ್ಬರು ಸೇರ್ಕೊಂಡು ಇವತ್ತು ಈ ಕಾಂಗ್ರೆಸ್ನ ಧೂಳಿಪಟ ಮಾಡಿ ನಮ್ಮ ಭಾಗದಲ್ಲಿ, ನಮ್ಮ ತ್ಯಾಮಂಡ್ಲು ಮತ್ತು ಸೋಂಪುರ ಭಾಗದಲ್ಲಿ ಕೂಡ ನಾವು ಸೇರ್ಕೊಂಡು ಇವತ್ತು ಎ ಸುಧಾಕರ್ ಅವ್ರಿಗೆ 1 ಲಕ್ಷ ಮತಗಳಿಂದ ನಾವೆಲ್ಲ ಜಯಗಳಿಸಿ ನಮ್ಮ ಪ್ರಧಾನಿ ಮೋದಿಜಿಯವರು ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳಾಗಬೇಕು, ನಮ್ಮ ಕುಮಾರಣ್ಣವರು ಮತ್ತೆ ಸಚಿವರಾಗಬೇಕು ಅಂತ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಇವತ್ತು 28ಕ್ಕೆ 28 ಕೂಡ ಗೆಲ್ತದೆ BJP JDS. JDS 3 ಗೆದ್ದೇ ಗೆಲ್ತದೆ, 25 ಸೀಟ್ BJP ಗೆದ್ದೇ ಗೆಲ್ತದೆ. ಎಲ್ಲ ನಾವು ಕೇಳಿದೀವು, BJP, Modi, ದೇವೇಗೌಡರು, ಕುಮಾರಣ್ಣ. ಸಿದ್ದರಾಮಯ್ಯ ಮತ್ತು DK Shivakumar ಹೆಸರು ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಬರಗಾಲ, ಮಳೆ ಇಲ್ಲ, ಬೆಳೆ ಇಲ್ಲ, ಕೆಲಸ ಆಗಲ್ಲ. ಆಮೇಲೆ ಸ್ಥಳೀಯ ಶಾಸಕರು ಹೆಂಗೆ ಗೊತ್ತಾ, ಬರೀ ಕಾಂಗ್ರೆಸ್ ಪಕ್ಷ ಅಂತಲ್ಲ. ಇವತ್ತು ಹಿಂದೆ ನಮ್ಮ ಚೆನ್ನಗಪ್ಪನವ್ರು MLA ಆಗಿದ್ರು, ನಾಗರಾಜ್ MLA ಆಗಿದ್ರು, ಆಂಜನಮೂರ್ತಿ MLA ಆಗಿದ್ರು. ಅವ್ರು MLA ಆಗಿದ್ದಾಗ ಪಾಪ ಯಾರೇ ಪಕ್ಷದವ್ರು ಬರಲಿ ಪಾಪ ಕೆಲಸ ಮಾಡೋರು. ಇವನೇನೋ ಬೇರೆ ತಾಲೂಕಿಂದ ಬಂದ್ಬಿಟ್ಟು ಇಲ್ಲಿ ಏನು ಇತಿಹಾಸ MLA ನೀನು, 224 MLA, ನೀನೊಬ್ಬ MLA ಅಷ್ಟೇ ಕಣೆ ನೀನು, ಆಯ್ತಲ್ಲ. ನೀನು ದೊಡ್ಡ ಮನುಷ್ಯ ಅಲ್ಲ ನೀನು, ಆಯ್ತಲ್ಲ. ನೀನು MLA ಆದಮೇಲೆ ಎಲ್ಗೂ MLA ಆಗಿರ್ಬೇಕು ನೀನು. ಅದು ಒಬ್ಬ ಶಾಸಕರ ಗೌರವ ಅದು. ಅದು ಬಿಟ್ಟು ಕಾಂಗ್ರೆಸ್ ಅವ್ರಿಗೆ ಮಾಡೋದು, JDS ತೊಂದರೆ ಕೊಡೋದು, BJP ತೊಂದರೆ ಕೊಡೋದು, ಇದು MLA ಅಲ್ಲ ನೀನು, ಆಯ್ತಲ್ಲ. MLA ಆಗಿ ನೀನು ನಾಯಿಲಾಯ ಕೇಳ್ತಿ ಕೇಳಿ ನೀನು. ಹಂಗಾಗಿ ಇವೆಲ್ಲ ಸೇರ್ಕೊಂಡು ಮತ್ತೊಮ್ಮೆ ನಮ್ಮ JDS ಮತ್ತು BJPಯವರು ಒಟ್ಟಿಗೆ ಸೇರ್ಕೊಳ್ಳಿ, ಆಯ್ತಲ್ಲ. ನಿಮ್ನ ಯಾರು ಅಲ್ಲಾಡ್ಸೋಕ್ಕಾಗೋದಿಲ್ಲ. ಚೆನ್ನಗಪ್ಪರ ಕುಟುಂಬ ನಿಮ್ಮ ಮನೆಗೆ ಯಾವುದು ಇದ್ದೇ ಇರ್ತೀವಿ ನಾವು. ಚೆನ್ನಗಪ್ಪರ ಕುಟುಂಬ ಯಾವುದು ನಿಮ್ಮ ಮನೆಗೆ ಇದ್ದೇ ಇರ್ತೀವಿ ನಾವು. ಯಾಕೆಂದರೆ ಈ ಸೋಂಪುರ ಮತ್ತು ತ್ಯಾಮಂಡ್ಲ ಹೋಬಳಿ ನಮ್ಮ ತಂದೆಯವ್ರಿಗೆ ಕೊಟ್ಟಂಥ ಗೌರವ ನಾವೆಂದೂ ಮರೆಯೋದಿಲ್ಲ, ಆಯ್ತಲ್ಲ. ಸೋಂಪುರ ನಮ್ಮ JDS ಕಾರ್ಯಕರ್ತರು ನಮ್ಮ ದೇವ್ರ ಸಮಾನ ಇವತ್ತು, ನಮ್ಮ ಚೆನ್ನಗಪ್ಪ ಕುಟುಂಬ ದೇವರು. ಹಂಗಾಗಿ ಎಂದೂ ಕೂಡ ನಿಮ್ಮನ್ನು ಕೈ ಬಿಡೋ ಪ್ರಶ್ನೆ ಇಲ್ಲ. ನೀವೆಲ್ಲ ಒಗ್ಗಟ್ಟಾಗಿ ಧೈರ್ಯವಾಗಿ ಮುಂದುಗ್ಗಿ ಪಕ್ಷವನ್ನು ಕಟ್ಟಿ ಇವತ್ತೇನು ನಮ್ಮ ದೇವೇಗೌಡರು ಮತ್ತು ಕುಮಾರಣ್ಣ ಆದೇಶ ಏನಪ್ಪ ಅಂತಂದರೆ, ನಮ್ಮ BJPಲಿ ಈ ಸುಧಾಕರ್ ಅವ್ರು ಗೆಲ್ಲಬೇಕು, ನೆಲಮಂಗಲ ತಾಲೂಕಲ್ಲಿ 1 ಲಕ್ಷ ಓಟ್ ಗೆಲ್ಲಬೇಕು ಅಂತೇಳಿ ಎಲ್ಲ ಒಟ್ಟಿಗೆ ಕೆಲಸ ಮಾಡೋಣ ಅಂತೇಳಿ ನಮ್ಮ ಮೋಹನ್ ಕುಮಾರ್ ಯಾವುದೇ ಕಾರಣಕ್ಕೂ ಪಕ್ಷವನ್ನು ಬಿಡೋ ಪ್ರಶ್ನೆನೇ ಇಲ್ಲ, ಅರ್ಥ ಆಯ್ತಾ? ನಾನು ಅವರು ಮನೆಯಿಂದ ಕೂಡ ಒಟ್ಟಿಗೆ ಸೇರಿ ಮಾತಾಡೋದು, ಆಯ್ತಲ್ಲ. ಯಾವುದೇ ಕಾರಣಕ್ಕೂ ನಾವು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೋಗೋದಿಲ್ಲ. ನಾವು ಇದ್ದು JDSೇ, ಸತ್ರು JDSೇ ನಾವು, ಆಯ್ತಲ್ಲ. ಹಂಗಾಗಿ ತಾವೆಲ್ಲರೂ ಕೂಡ ಈ ಗೊಂದಲ ಇವತ್ತು ಈ ಸಭೆಯಲ್ಲಿ ಇವತ್ತು ಮುಕ್ತಾಯ ಆಗಿದೆ. ಇವತ್ತು ಮುಂದಿನ ನೀವೆಲ್ಲ ಸೇರ್ಕೊಂಡು ಒಗ್ಗಟ್ಟ ಕೆಲಸ ಮಾಡಿ ಅಂತೇಳಿ ನಮ್ಮ ಚೆನ್ನಗಪ್ಪನ ಪರವಾಗಿ, ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಪರವಾಗಿ, ನಮ್ಮ ಮೋಹನ್ ಕುಮಾರ್ ಮತ್ತು JDS ಎಲ್ಲ BJP ಪರವಾಗಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.